ಮಧ್ಯಪ್ರಾಚ್ಯದಲ್ಲಿ ಪರಿಸ್ಥಿತಿ ದಿನದಿಂದ ದಿನಕ್ಕೆ ಬಿಗಡಾಯಿಸುತ್ತಿದೆ. ಇರಾನ್ ಬೆಂಬಲಿತ ಹೆಜ್ಬುಲ್ಲಾ ಹಾಗೂ ಹಮಾಸ್ ಅನ್ನ ಬೇರು ಸಮೇತ ಕಿತ್ತೊಗೆಯಲು ಇಸ್ರೇಲ್ ಪಣತೊಟ್ಟಿದೆ. ನೇತನ್ಯಾಹು ಪಡೆ ಗಾಜಾದಲ್ಲಿ ನಡೆಸುತ್ತಿರುವ ಮಾರಕ ದಾಳಿಗೆ ಹಮಾಸ್ ತತ್ತರಿಸಿದ್ದು, ಮತ್ತೊಂದು ಬಾರಿ ನಾವು ಕದನ ವಿರಾಮಕ್ಕೆ ಸಿದ್ಧ ಎಂಬ ಸಂದೇಶವನ್ನು ಹಮಾಸ್ ನೀಡಿದೆ. ಇತ್ತ ಲೆಬನಾನ್ ಕೂಡ ಇಸ್ರೇಲ್ನ ಆಕ್ರಮಣಕ್ಕೆ ತತ್ತರಿಸಿದ್ದು, ಕದನ ವಿರಾಮಕ್ಕೆ ಮುಂದಾಗಿದೆ. ಇದರಿಂದ ಮಧ್ಯಪ್ರಾಚ್ಯದ ಯುದ್ಧಕ್ಕೆ ಶೀಘ್ರವೇ ಬ್ರೇಕ್ ಬೀಳುವ ಎಲ್ಲ ಲಕ್ಷಣಗಳು ಸ್ಪಷ್ಟವಾಗಿ ಗೋಚರಿಸುತ್ತಿವೆ. ಆದರೆ ಇರಾನ್ ಮೇಲೆ ಇಸ್ರೇಲ್ ಪ್ರತೀಕಾರದ ದಾಳಿ ವೇಳೆ ಇರಾನ್ನ ಅಣ್ವಸ್ತ್ರ ಕೇಂದ್ರದ ಮೇಲೆ ಏರ್ ಸ್ಟ್ರೈಕ್ ನಡೆದಿರೋದು ಬೆಳಕಿಗೆ ಬಂದಿದೆ. ಇದು ಯುದ್ಧಕ್ಕೆ ಮಹತ್ವದ ತಿರುವನ್ನು ನೀಡುವ ಸಾಧ್ಯತೆ ಇದೆ. ಇಸ್ರೇಲ್ ಮಾರಕ ದಾಳಿಗೆ ಹಮಾಸ್ ತತ್ತರ, ಮತ್ತೆ ಕದನ ವಿರಾಮಕ್ಕೆ ರೆಡಿ ಎಂದ ಹಮಾಸ್. ಹೌದು, ಕಳೆದೊಂದು ವರ್ಷದಿಂದ ಇಸ್ರೇಲ್ ನಡೆಸುತ್ತಿರುವ ದಾಳಿಗೆ ಹಮಾಸ್ ಬಹುತೇಕ ನೆಲಕಚ್ಚಿದೆ. ಅದರ ಟಾಪ್ ಲೀಡರ್ಸ್ಗಳ ಕಥೆಯೆಲ್ಲ ಫಿನಿಶ್ ಆಗಿದೆ. ಗಾಜಾದಲ್ಲಿ ಇಸ್ರೇಲ್ ನಡೆಸುತ್ತಿರುವ ಮಾರಕ ಆಪರೇಷನ್ಗೆ ತತ್ತರಿಸಿರುವ ಹಮಾಸ್ ಈಗ ಮತ್ತೊಂದು ಬಾರಿ ಕದನ ವಿರಾಮಕ್ಕೆ ಸಿದ್ಧ ಎಂದು ಹೇಳಿದೆ. ಹಮಾಸ್ನ ಟಾಪ್ ಅಧಿಕಾರಿಯೊಬ್ಬರು ಇಸ್ರೇಲ್ ಜೊತೆ ಕದನ ವಿರಾಮಕ್ಕೆ ಮುಂದಾಗುವ ಇಂಗಿತ ವ್ಯಕ್ತಪಡಿಸಿದ್ದಾರೆ. ಅದಲ್ಲದೆ ಗಾಜಾದಲ್ಲಿ ಇಸ್ರೇಲ್ ನಡೆಸುತ್ತಿರುವ ಆಪರೇಷನ್ ಅನ್ನು ನಿಲ್ಲಿಸಲು ಅಮೆರಿಕದ ನಿಯೋಜಿತ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಒತ್ತಡ ಹಾಕಬೇಕು ಅಂತ ಆಗ್ರಹಿಸಿದ್ದಾರೆ. ಗಾಜಾ ಪಟ್ಟಿಗೆ ಸಂಬಂಧಿಸಿದಂತೆ ಕದನ ವಿರಾಮದ ಪ್ರಸ್ತಾಪವನ್ನು ನಮ್ಮ ಮುಂದಿಟ್ಟು ಅದನ್ನು ಇಸ್ರೇಲ್ ಗೌರವಿಸಿದರೆ ನಾವು ಕದನ ವಿರಾಮಕ್ಕೆ ಸಿದ್ಧ ಎಂದು ಹಮಾಸ್ನ ರಾಜಕೀಯ ವಿಭಾಗದ ಸದಸ್ಯ ಬಸ್ಸಿಮ್ ನಹೀಂ ಹೇಳಿದ್ದಾರೆ. ಹಮಾಸ್ ಹಾಗೂ ಇಸ್ರೇಲ್ ನಡುವೆ ಕದನ ವಿರಾಮಕ್ಕೆ ಮಧ್ಯಸ್ಥಿಕೆಯಿಂದ ಕತಾರ್ ಹಿಂದೆ ಸರಿದ ಬೆನ್ನಲ್ಲೇ ಹಮಾಸ್ನಿಂದ ಈ ಹೇಳಿಕೆ ಬಂದಿದೆ. ಹಮಾಸ್ ಹಾಗೂ ಇಸ್ರೇಲ್ ಕದನ ವಿರಾಮಕ್ಕೆ ಆಸಕ್ತಿ ತೋರಿಸುವವರೆಗೂ ನಾವು ಮಧ್ಯಸ್ಥಿಕೆ ವಹಿಸಲ್ಲ ಎಂದು ಕತಾರ್ ಹೇಳಿದ್ದು, ಯುದ್ಧ ಮುಂದುವರಿಯುವ ಲಕ್ಷಣ ಕಾಣಿಸಿತ್ತು. ಈಗ ಸ್ವತಃ ಹಮಾಸ್ ಕದನ ವಿರಾಮಕ್ಕೆ ಮುಂದೆ ಬಂದಿರೋದ್ರಿಂದ ಶೀಘ್ರವೇ ಗಾಜಾ ಯುದ್ಧಕ್ಕೆ ಬ್ರೇಕ್ ಬೀಳೋ ಸಾಧ್ಯತೆ ಇದೆ. ಹಮಾಸ್ ಬೆನ್ನಲ್ಲೇ ಹೆಜ್ಬುಲ್ಲಾಗೂ ಸೀಸ್ ಫೈರ್ ಒತ್ತಡ. ಇರಾನ್ ಮೂಲಕ ಹೆಜ್ಬುಲ್ಲಾ ಮೇಲೆ ಲೆಬನಾನ್ ಪ್ರೆಸರ್. ಅತ್ತ ಹಮಾಸ್ ಕದನ ವಿರಾಮಕ್ಕೆ ಸಿದ್ಧ ಎಂದಿರುವ ನಡುವೆಯೇ ಲೆಬನಾನ್ನ ಪ್ರಧಾನಿ ಇರಾನ್ ಮೊರೆ ಹೋಗಿದ್ದಾರೆ. ಲೆಬನಾನ್ ಪ್ರಧಾನಿ ನಜೀಬ್ ಮಿಕಾತಿ ಇಸ್ರೇಲ್ ಹಾಗೂ ಹೆಜ್ಬುಲ್ಲಾ ನಡುವೆ ಹೇಗಾದರೂ ಮಾಡಿ ಕದನ ವಿರಾಮ ಒಪ್ಪಂದ ಮಾಡಿಸಿ ಅಂತ ಇರಾನ್ಗೆ ಮನವಿ ಮಾಡಿದ್ದಾರೆ. ಇಸ್ರೇಲ್ ಹಾಗೂ ಹೆಜ್ಬುಲ್ಲಾ ನಡುವಿನ ಸಂಘರ್ಷ ಲೆಬನಾನ್ ಮೇಲೆ ಭಾರೀ ಪರಿಣಾಮ ಬೀರುತ್ತಿದೆ. ಈ ಹಿನ್ನೆಲೆ ಲೆಬನಾನ್ನ ಪ್ರಧಾನಿ ಕದನ ವಿರಾಮದ ಇಂಗಿತವನ್ನ ವ್ಯಕ್ತಪಡಿಸಿದ್ದಾರೆ. ಈಗಾಗಲೇ ಅಮೆರಿಕ ಇಟ್ಟ ಕದನ ವಿರಾಮ ಪ್ರಸ್ತಾಪವನ್ನ ಹೆಜ್ಬುಲ್ಲಾಗೆ ರವಾನಿಸಲಾಗಿದ್ದು, ಕದನ ವಿರಾಮಕ್ಕೆ ಒಪ್ಪಿಸಿ ಅಂತ ಇರಾನ್ಗೆ ಲೆಬನಾನ್ ಪ್ರಧಾನಿ ಮನವಿ ಮಾಡಿದ್ದಾರೆ. ಇರಾನ್ ಬೆಂಬಲಿತ ಗುಂಪಾಗಿರುವುದರಿಂದ ಹೆಜ್ಬುಲ್ಲಾ ಇರಾನ್ ಸರ್ಕಾರದ ಮಾತು ಕೇಳುವ ಸಾಧ್ಯತೆ ಇದೆ.
ಇರಾನ್ನ ಅಣ್ವಸ್ತ್ರ ಕೇಂದ್ರ ನಾಶಪಡಿಸಿದ ಇಸ್ರೇಲ್, ಬಿಗ್ ಪ್ರತೀಕಾರಕ್ಕೆ ಸಜ್ಜಾಗುತ್ತಿದೆ ಇರಾನ್ ಸೇನೆ. ಒಂದ್ ಕಡೆ ಕದನ ವಿರಾಮದ ಚರ್ಚೆಗಳು ಭಾರಿ ನಡೆಯುತ್ತಿರುವ ನಡುವೆಯೇ ಶಾಕಿಂಗ್ ಬೆಳವಣಿಗೆಗಳು ಕೂಡ ಮಧ್ಯಪ್ರಾಚ್ಯದಲ್ಲಿ ನಡೆದಿವೆ. ಅಕ್ಟೋಬರ್ನಲ್ಲಿ ಇರಾನ್ ಮೇಲೆ ಇಸ್ರೇಲ್ ಪ್ರತೀಕಾರದ ದಾಳಿ ನಡೆಸಿತ್ತು. ಈ ವೇಳೆ ಇರಾನ್ನ ಸಕ್ರಿಯ ಅಣ್ವಸ್ತ್ರ ಸಂಶೋಧನಾ ಕೇಂದ್ರವನ್ನು ಇಸ್ರೇಲ್ ನಾಶಪಡಿಸಿದೆ ಎಂದು ತಿಳಿದು ಬಂದಿದೆ. ಅಣ್ವಸ್ತ್ರ ಕೇಂದ್ರಗಳ ಮೇಲೆ ದಾಳಿ ನಡೆಸಲ್ಲ ಅಂತ ಇಸ್ರೇಲ್ ತಿಳಿಸಿತ್ತು. ಆದರೆ ಇರಾನ್ನ ಅಣ್ವಸ್ತ್ರ ಸಂಶೋಧನಾ ಕೇಂದ್ರ ನಾಶವಾಗಿದೆ. ಇದು ಇರಾನ್ನ ಕೋಪಕ್ಕೆ ಕಾರಣವಾಗಿದ್ದು, ಇಸ್ರೇಲ್ ಮೇಲೆ ಮತ್ತೊಂದು ಪ್ರತೀಕಾರಕ್ಕೆ ಸಿದ್ಧವಾಗಿದೆ. ಈಗಾಗಲೇ ಅಗತ್ಯ ಸೇನಾ ಸಿದ್ಧತೆಯನ್ನ ಇರಾನ್ ಸಂಪೂರ್ಣಗೊಳಿಸಿದ್ದು, ಟೆಹರಾನ್ನಲ್ಲಿ ಸುರಂಗವನ್ನು ಕೂಡ ನಿರ್ಮಿಸಿದೆ. ಇದು ಇಸ್ರೇಲ್ನ ನಿದ್ದೆಗೆಡಿಸಿದೆ. ಒಟ್ನಲ್ಲಿ ಹಮಾಸ್ ಹಾಗೂ ಹೆಜ್ಬೊಲ್ಲಾ ಕದನ ವಿರಾಮದ ಕಡೆ ಮುಖ ಮಾಡಿ ನಿಂತಿರೋದು ಮಧ್ಯಪ್ರಾಚ್ಯದಲ್ಲಿನ ಯುದ್ಧಕ್ಕೆ ಶೀಘ್ರವೇ ಬ್ರೇಕ್ ಬೀಳೋ ಸಾಧ್ಯತೆ ಇದೆ. ಕದನ ವಿರಾಮದ ಪ್ರಸ್ತಾಪಗಳನ್ನು ಇಸ್ರೇಲ್ ಹೇಗೆ ಸ್ವೀಕರಿಸುತ್ತೆ ಎನ್ನುವುದರ ಮೇಲೆ ಯುದ್ಧದ ಭವಿಷ್ಯ ನಿಂತಿದೆ. ಇತ್ತ ಇಸ್ರೇಲ್ ಮೇಲೆ ಕಣ್ಣು ಕೆಂಪಗೆ ಮಾಡಿಕೊಂಡಿರೋ ಇರಾನ್ ಪ್ರತೀಕಾರಕ್ಕಾಗಿ ಒಳ್ಳೆ ಸಮಯಕ್ಕೆ ಕಾಯ್ತಿದ್ದು, ಮುಂದೇನಾಗುತ್ತದೆ ಎಂಬುದೇ ಸದ್ಯದ ಕುತೂಹಲ.